ನೋಡಿ, ಕಾನೂನಿನ ದೃಷ್ಟಿನಲ್ಲಿ ಎಲ್ಲರೂ ಸಮಾನರೇ. ತಪ್ಪು ಯಾರು ಮಾಡಿದ್ರೂ ತಪ್ಪೇನೆ. ಆದರೆ ಮುನಿರತ್ನವರು ಒಬ್ಬ ಜನಪ್ರತಿನಿಧಿ, ಭಾಳ ರಾಜಕಾರಣದ ಆಳ ಅಗಲವನ್ನು ತಿಳ್ಕೊಂಡವರು. ಈಗ ಅವರೇ ಮಾತಾಡಿದಾರ, ತನಿಖೆ ನಂತರನೇ ಗೊತ್ತಾಗಬೇಕು. ನಿಷ್ಪಕ್ಷಪಾತವಾದ ತನಿಖೆ ಆಗಲಿ, ತಪ್ಪು ಯಾರು ಮಾಡಿದರೂ ಕೂಡ ಕ್ರಮ ಆಗಲಿ. ನಾವು BJPಗೊಂದು ನ್ಯಾಯ ಮಾಡಿ, ಕಾಂಗ್ರೆಸ್ಸಿಗೊಂದು ನ್ಯಾಯ ಮಾಡಿ ಅಂತ ಕೇಳೋದಿಲ್ಲ. ಹಿಂದೆ ಈ ಶಾಂತಿನಗರ ಶಾಸಕರಾಗಿರ್ತಕ್ಕಂಥ NA Harish ಅವರ ಮಗ, ಯೂತ್ ಕಾಂಗ್ರೆಸ್ ಐಕಾನ್ ಮೊಹಮ್ಮದ್ ನಲ್ಪಾಡ್ ಅವರು ಮಲ್ಯ ಟವರ್ನಲ್ಲಿ ಒಂದು ಬಾರ್ನಲ್ಲಿ ಇಬ್ಬರು ಯುವಕರ ಮೇಲೆ ಹಲ್ಲೆ ನಡೆಸಿದರು. ಡೈರೆಕ್ಟಾಗಿ ದೂರು ದಾಖಲಾದರೂ ಕೂಡ ಅವ್ರನ್ನ ರಕ್ಷಣೆ ಮಾಡುವ ಕೆಲಸವನ್ನು ಅವತ್ತಿನ ಈ ಹಿಂದಿನ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು. ಹುನಗುಂದದ ಶಾಸಕರಾಗಿ ಈಗ ಎರಡನೇ ಬಾರಿ ಆಗಿದ್ದಾರೆ ಕಾಶಪ್ಪನವರು. ಅವ್ರ ಮೇಲೆ ಒಂದು ಹಲ್ಲೆ ಪ್ರಕರಣ ದಾಖಲಾದಾಗ ಅವ್ರನ್ನ ರಕ್ಷಣೆ ಮಾಡುವ ಕೆಲಸ ಮಾಡಿತ್ತು. ನಾವು ಹಾಗೆ ರಕ್ಷಣೆ ಯಾರನ್ನೂ ಮಾಡಿ ಅಂತ ಕೇಳೋದಿಲ್ಲ. ಆದರೆ ಪೂರ್ವಾಗ್ರಹದಿಂದಲೂ ವರ್ತಿಸಬಾರ್ದು, ಪ್ರೇಮದಿಂದಲೂ ವರ್ತಿಸಬಾರ್ದು. ಕಾನೂನು ಎಲ್ರಿಗೂ ಒಂದೇ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ತಪ್ಪು ಮಾಡಿದರೆ ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕು. ಮುನಿರತ್ನವರು ಎದುರು ಹಾಕ್ಕೊಂಡಿದ್ದು ಸಾಮಾನ್ಯ ಜನರನ್ನಲ್ಲ, ಎದುರು ಹಾಕ್ಕೊಂಡಿದ್ದು ರಾಜಕೀಯವಾಗಿ ತಾಕತ್ತಿರೋರನ್ನ, ಆರ್ಥಿಕವಾಗಿ ತಾಕತ್ತಿರೋರನ್ನ, ಮತ್ತು ಎಲ್ಲ ಬಲದಲ್ಲೂ ತಾಕತ್ತಿರೋರನ್ನ ಎದುರು ಹಾಕ್ಕೊಂಡಿದ್ದು. ಅಂಥವ್ರನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅನ್ನುವಂಥ ಪ್ರಯತ್ನ ಸಂಚು ನಡೆದಿರುತ್ತೆ. ಇಷ್ಟಾದಮೇಲೂ ಕೂಡ ನನಗೆ ಪ್ರಾಥಮಿಕ ಪ್ರೈಮರಿ ಇನ್ಫಾರ್ಮೇಷನ್ ಇಲ್ಲದೆ ಅವ್ರನ್ನ ಸಮರ್ಥನೆಯೂ ಮಾಡಲ್ಲ, ಅವ್ರನ್ನ ಬಿಟ್ಕೊಟ್ಟು ಮಾತಾಡಲ್ಲ. ನ್ಯಾಯಯುತವಾದ ತನಿಖೆ ಆಗಲಿ, ನ್ಯಾಯಯುತ ತನಿಖೆಯಾಗಿ ತಪ್ಪು ಯಾರು ಮಾಡಿದ್ದಾರೆ ಅನ್ನೋದು, ತಪ್ಪಿತಸ್ಥರು ತಪ್ಪು ನಿಜವಾಗ್ಲೂ ಮುನಿರತ್ನ ಮಾಡಿದರೆ ಕಾನೂನು ಪ್ರಕಾರ ಕ್ರಮ ಆಗಲಿ. ಈಗ ಹಬ್ಬ ಹೋದರೂ ಹೋಳಿಗೆ ಹೋಗಲ್ಲ ಅಂತ, ಮುಗಿಯಲ್ಲ ಅಂತ ಒಂದು ಗಾದೆ ಮಾತಿದೆ. ನಾಳೆ ಯಾವ ರೀತಿ ಟಾರ್ಗೆಟ್ ರಾಜಕಾರಣ ಮಾಡಿದ್ರೆ ಅದನ್ನ ಅನುಭವಿಸುವ ಸ್ಥಿತಿಗೂ ಬರ್ತಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಳಸಿ ಯಾರ ವಾಯ್ಸನ್ನು ಬೇಕಾದರೂ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ಕಳೆದ ಚುನಾವಣೆ ಸಂದರ್ಭದಲ್ಲೂ ಆ ಥರ ನಕಲಿ ವಿಡಿಯೋಗಳು ಹರಿದು ಬರ್ತಿದ್ದು. ನನ್ನ ಬಗ್ಗೆನೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಕೊಡದೇ ಇರೋ ಸ್ಟೇಟ್ಮೆಂಟ್ನ ಬಂದಿದ್ದಾನೆ ನನಗೆ ಸುಳ್ಳು ಸುದ್ದಿ ಕ್ರಿಯೇಟ್ ಮಾಡಿದರು.